ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಮೋದ್ ಕಾತವಟೆ. ನಾನು GTTC Raipur ಧಾರವಾಡದಲ್ಲಿ 4ನೇ ವರ್ಷವನ್ನು ಪಾಸ್ ಮಾಡಿ ಇವಾಗ 1 ಇಯರ್ ಇಂಟರ್ನ್ಶಿಪ್ GTTC ಬೆಂಗಳೂರಲ್ಲಿ ಕಂಪ್ಲೀಟ್ ಮಾಡಿದ್ದೇನೆ. ನಾನಿವಾಗ ಪ್ರಾಕ್ಟೀಸ್ ಮಾಡ್ತಾ ಇರೋದು ಮಾಸ್ಟರ್ ಕ್ಯಾಮ್ ಸಾಫ್ಟ್ವೇರ್ ಯೂಸ್ ಮಾಡಿಕೊಂಡು. ಸೊ ಅದರಲ್ಲಿ ನಮಗೆ 2 ಅವರ್ ಟೈಮಿಂಗ್ ಕೊಡ್ತಾರೆ. ಮಾಡಲ್ 2D ಡ್ರಾಯಿಂಗ್ನ 3D convert ಮಾಡಿಬಿಟ್ಟು ಅದನ್ನು 3D ಮಾಡಿ ವಿತ್ ಟಾಲರೆನ್ಸನ್ನು ಅಚೀವ್ ಮಾಡಿಬಿಟ್ಟು ಅದಕ್ಕೆ ಪ್ರೋಗ್ರಾಮಿಂಗ್ ಮಾಡಿ, ಸೊ ಅದನ್ನು ನಾವು ಮಷಿನಿಂಗ್ ಮಾಡಿಬಿಟ್ಟು ಕೊಟ್ಟರೆ ಇದಕ್ಕೆ ನಮ್ಮ ಟೋಟಲ್ 2 ಅವರ್ಸ್ 2 ಅವರ್ಸ್ ಟೈಮ್ ಕೊಡ್ತಾರೆ. ಲಾಸ್ಟ್ ಟೈಮು ಪಾರ್ಟಿಸಿಪೇಟ್ ಮಾಡಿದ್ದೆ, ಸ್ಟೇಟ್ ಲೆವೆಲಲ್ಲಿ ಸಿಲ್ವರ್ ಮೆಡಲನ್ನು ತಂದಿದ್ದು. ಸೊ ಅದಕ್ಕೆ ಈ ಟೈಮು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ. ಸೆಕೆಂಡ್ ಇಯರ್ ಇದ್ದಾಗಿಂದ ನಾನು ಸ್ಕಿಲ್ಲಿಗೆ ಬಂದಿದ್ದು. CNC ಟರ್ನಿಂಗಲ್ಲಿ ಇಂಟ್ರೆಸ್ಟ್ ಬಂತು because of designing interest ಇರೋದ್ರಿಂದ. ಸೊ ಡಿಸೈನಿಂಗು ಕಲ್ತಂಗಾಗುತ್ತೆ, ಮ್ಯಾನುಫ್ಯಾಕ್ಚರಿಂಗು ಕಲಿಬೋದು ಇಲ್ಲಿ. ಸೊ ಅದಕ್ಕೆ ನಾನು CNC ಟರ್ನಿಂಗನ್ನು ಚಾಯ್ಸ್ ಮಾಡಿದ್ದು. ಅದೇ ಅದಕ್ಕೆ ನನ್ನ ಕಾಲೇಜ್ನವರು ಸಪೋರ್ಟ್ ಮಾಡಿದರು, ಸ್ಟಾಫ್ಸ್ ಎಲ್ಲ ಸಪೋರ್ಟ್ ಮಾಡಿದರು. ನನ್ನ ಸ್ಕಿಲ್ ಕೋಆರ್ಡಿನೇಟರ್ ಆಗ್ಬಿಟ್ಟು ಶಂಕರ್ ಸರ್ ಇದ್ದರು. ಸೊ ಅವ್ರು ನನಗೆ ಸ್ಟೇಟ್ ಲೆವೆಲ್ ಮಟ್ಟ ತಂದರು. ಸ್ಟೇಟ್ ಲೆವೆಲಲ್ಲೇ ಆಗಲಿ, ಅದಕ್ಕೆ ಈ ಟೈಮ್ ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇರೋದು.
ತಂತ್ರಜ್ಞಾನದ ರೂವಾರಿ GTTC, GTTC ಭವಿಷ್ಯದ ತಂತ್ರಜ್ಞಾನದ ರೂವಾರಿ GTTC, GTTC.